ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಹಾಂ,
ಹಾಯ್, ಹಲೋ, ನಮಸ್ಕಾರ. ಈ ಚಳಿಗಾಲದಲ್ಲಿ ಒಂದು ದಿವಸ ಬೆಳಿಗ್ಗೆ ಈ ಚುಮು ಚುಮು ಚಳಿಯಲ್ಲಿ ಎಲ್ಲಾದರೂ ಲಾಂಗ್ ಡ್ರೈವಿಗೆ ಹೋಗಬೇಕು ಅಂತ ತುಂಬ ಆಸೆ ಆಗ್ತಾಯಿತ್ತು. ಆದರೆ ಇಂತಹ ಒಳ್ಳೆಯ ಒಂದು ಪ್ಲೇಸಿಗೆ ಹೋಗ್ತೀವಿ ಅಂತ ಅಂದ್ಕೊಂಡಿರಲಿಲ್ಲ. ಬೆಳಿಗ್ಗೆ ಈಗ ಆರು ಗಂಟೆ ಸಮಯ. ಸೆಟಲೈಟ್ ರಿಂಗ್ ರೋಡನ್ನ ಇಲ್ಲಿ ನಾವು ನೋಡ್ಬೋದು, ಫುಲ್ಲು ಮಿಸ್ಟ್ ಅಥವಾ ಫಾಗ್ ಇತ್ತು. ತುಂಬಾ ಚೆನ್ನಾಗಿತ್ತು. ಯಾರು ನೇಚರನ್ನು ಇಷ್ಟಪಡ್ತಾರೋ ಅಂಥವ್ರಿಗೆ ಈ ಟೈಮ್ ತುಂಬಾ ಇಷ್ಟ. ಹಾಗೆ ಡ್ರೈವ್ ಮಾಡೋರು ಕೂಡ ತುಂಬಾ ಕೇರ್ಫುಲ್ ಆಗಿರಬೇಕಾಗತ್ತೆ.
ಅಮ್ಮ ಬದ್ದಲವ್ವ.
ಈಗ ಹ್ಞೂ ಈಗ ನಮ್ಮ ಪಯಣ ಯಾವ ಕಡೆಗೆ ಅನ್ನೋದನ್ನು ಕೆಲವೇ ಕ್ಷಣದಲ್ಲಿ ನಿಮಗೆ ತಿಳಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ.
ಅಮ್ಮ.
Welcome back to Happy Kutumba Vlogs.
R T O ಬಾರ್ಡರ್, ಇದೇ border R T O check post.
ಇವತ್ತು ಹಾಂ ಹಾಂ ನಾವೀಗ ಜಸ್ಟ್ ಕರ್ನಾಟಕ ಬಾರ್ಡ್ರನ್ನ ಆರ್ ಟಿ ಒ ಇದ್ರ ಪ್ರಕಾರ ದಾಟಿದ್ದೀವಿ. ಕರ್ನಾಟಕವನ್ನು ದಾಟಿ ಇದು ಆಂಧ್ರ ಪ್ರದೇಶ, ತೆಲಂಗಾಣ?
ಇದು ತೆಲಂಗಾಣ ಆದ್ರೆ
ಏ, ಇಲ್ಲ, ಇದು ಕನ್ನಡ ಇದ್ದು.
ಅಲ್ಲ, R T O check post ಅಷ್ಟೇ. ಬಾರ್ಡರ್ ಇಲ್ಲೇ ಸ್ವಲ್ಪ ಮುಂದಿರ್ತು.
ಹಾಂ, R T O check post ದಾಟಿದ್ದೀವಿ. Border ಸ್ವಲ್ಪ ಮುಂದಿರ್ಬೋದು. ನಾವೀಗ ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ. ತುಂಬಾ ವರ್ಷಗಳ ಒಂದು ಕನಸು ಅಂತ ಹೇಳ್ಬೋದು, ಹೋಗ್ಬೇಕು ಹೋಗ್ಬೇಕಂತ ಇನ್ನೊಂದು ಅಂತ. ಅದು ಸಡನ್ ಆಗಿ ನಿನ್ನೆ ಪ್ಲಾನ್ ಮಾಡಿ ಇವತ್ತು ಹೊರಟಿದ್ದು. ಏನ್ ಬೆಂಗಳೂರಿಂದ ಹೈದರಾಬಾದ್ ಹೈವೇಯಲ್ಲಿ ಇದು ಹೈವೇಲಿ ಹೋಗೋರಿದ್ರೆ ಬಾಗೇಪಲ್ಲಿ ಟೋಲ್ ಹತ್ರನೇ, ಟೋಲ್ಗಿಂತ ಒಂದು ಟೆನ್ ಮಿನಿಟ್ ಲೆಫ್ಟ್ ಸೈಡ್ ಇಲ್ಲ ರೈಟ್ ಸೈಡ್ ಒಂದು ಅಲ್ಲೇ ಆ ಕಡೆ ಹೋಗೋಕೆ ರೋಡು ಇದಿದೆ. ಓಪನ್ ಸಮರಾಸ್ ವೆಜ್ ಅಂತ ಹೋಟೆಲ್ ಇದೆ, ಚೆನ್ನಾಗಿದೆ. ರೈಸ್ ಐಟಮ್ಗಳೆಲ್ಲ ಇಲ್ಲ, ಆದ್ರೆ ದೋಸೆ, ಇಡ್ಲಿ ಇವುಗಳೆಲ್ಲ ಇದೆ, ಚೆನ್ನಾಗಿದೆ. ರೇಟು ಹೆಂಗಿದ್ದು ರೀ?
ಹಾಂ, ರೇಟ್ ಅದಕ್ಕೆ
ರೇಟು ಆ
ರೇಟ್ ಸ್ವಲ್ಪ ಹೆಚ್ಚಿಗೆ ಆಗ್ತದೆ, ಹೆಚ್ಚಿಗೆ.
ರೇಟ್ ಸ್ವಲ್ಪ ಬಿಟ್ ಕಾಸ್ಟ್ಲಿ ಅಂತ ಹೇಳ್ಬೋದು. ಮತ್ತೆ ಆದ್ರೆ ತುಂಬಾ ಡಿಸ್ಟೆನ್ಸ್ ಅಲ್ಲಿ ಯಾವುದೇ ಹೋಟೆಲ್ ಇರಲಿಲ್ಲ.
ಸಮರಾಸ್
ನಾವು ಪ್ಯೂರ್ ವೆಜ್ ಬೇಕಂತ ಹೇಳಿದಾಗ ನಮಗೆ ಸಿಕ್ಕಿದ್ದು. ಆದ್ರೆ ಫುಡ್ ಓಕೆ ಇತ್ತು.
ಕ್ಲೀನ್ ಇದ್ದ. ಹ್ಞೂ, ಕ್ಲೀನ್ ಇತ್ತು, ರೆಸ್ಟೋರೆಂಟ್ ಇತ್ತು,
ರೆಸ್ಟ್ ರೂಮ್ ಎಲ್ಲ ತುಂಬಾ ಕ್ಲೀನ್ ಇತ್ತು, ಕ್ಲೀನ್ ಮಾಡ್ತಾನೆ ಇರ್ತಾರೆ.
ಹುಡ್ರು ಹುಡ್ರು ಆಟದಿಲ್ಲ.
ಹಾ, ಮಕ್ಕಳನ್ನ ಕರ್ಕೊಂಡ್ ಬಂದ್ರೆ ಅವ್ರಿಗೊಂದ್ ಸ್ವಲ್ಪ ಹೊತ್ತು ಸ್ವಿಂಗು, ಸೀಸೋ ಇದೆಲ್ಲ ಇದೆ, ಸ್ಲೈಡ್ ಎಲ್ಲ.
ಪಾರ್ಕ್ ಇತ್ತು ಮತ್ತು we are game ಆಡೋದು ಇತ್ತು. ಅಮ್ಮ, we are ಗೇಮ್ಸು, ಬೈಕ್ ರೇಸು ಅದೆಲ್ಲ ಇತ್ತು.
ಗೇಮಿಂಗ್ ಸೆಂಟರ್ ಅಲ್ಲಿ ಅದಲ್ಲ.
ಕೊನೆಗೆ ಸ್ನ್ಯಾಕ್ಸು, ಚಾಟ್ಸ್, ಐಸ್ ಕ್ರೀಮ್ ಮತ್ತೊಂದು ಶಾಪಿಂಗ್ ಸೆಂಟರ್ ಇವುಗಳೆಲ್ಲ ಇದೆ. ಬೆಳಿಗ್ಗೆ ನೀವೇನಾದರೂ ಬೆಂಗಳೂರು ಹೈದರಾಬಾದ್ ವೇದಲ್ಲಿ ಹೋಗೋದಿದ್ರೆ ವೆಜ್ ಆಪ್ಷನ್ ಹುಡುಕ್ತಾ ಇದ್ದರೆ ಸಮರಸ್ ವೆಜ್ಜನ್ನು you can try ಹೋಗ್ಬೋದು ಅಂತ ಹೇಳ್ಬೋದು. ಈಗ ನಮ್ಮ ಪಯಣ ಮಂತ್ರಾಲಯದತ್ತ. ನೋಡೋಣ ಇವತ್ತಿನ
ಲೇಪಾಕ್ಷಿ ಲೇಪಾಕ್ಷಿ.
ಹೇಗಿರುತ್ತೆ ಅಂತ ನೋಡೋಣ. ಸಮೃದ್ಧಿ ಇಲ್ಲಿದ್ದಾಳೆ. ಒಂದು ಮೂರು ನಾಲ್ಕು ತುತ್ತಷ್ಟೇ ದೋಸೆ ತಿಂದಿರೋದು. ಇಲ್ಲಿ ಸಮರಾಸ್ ವೆಜ್ಜಲ್ಲಿ ಹೇಗಿತ್ತು ಅಂದರೆ, ಅಂದರೆ ದೋಸೆ ಎಲ್ಲ ತುಂಬ ತುಂಬ ಕ್ರಿಸ್ಪಿಯಾಗೆಲ್ಲ ಬಂದಿಲ್ಲ ಬೆಂಗಳೂರಿನಾಗ. ಆದರೆ ದೋಸೆ ತುಂಬ ಹುಳಿ ಎಲ್ಲ ಇದ್ದಿರಲಿಲ್ಲ, ತಿನ್ಬೋದಿತ್ತು. ಅಲ್ಲಿ ಸಮೃದ್ಧಿಗೆ ಕ್ರಿಸ್ಪಿ ಕ್ರಿಸ್ಪಿಯಾಗಿ ದೋಸೆ ಬೇಕಿತ್ತು. ಹಾಗಾಗಿ ಏನು ಸೈಡ್ಸ್ ಎಷ್ಟು ಕ್ರಿಸ್ಪಿಯಾಗಿದೆಯೋ ಅದಷ್ಟೇ ಸ್ವಲ್ಪ ತಿಂದಿದ್ದಾಳೆ. ಹಾಗಂತ ಸಮರ್ಥ ವಡ ಎಲ್ಲ ಹೊಡೆದಿದ್ದಾರೆ ಆಲ್ರೆಡಿ. ಅಷ್ಟಾದ ನಂತರ ಈಗ ಬಿಸ್ಕೆಟ್ ಹೊಡಿತಾ ಇದ್ದಾರೆ. ನಮ್ಮ ಎಲ್ಲರೂ ಎಂದಿನಂತೆ ಇಡ್ಲಿ ವಡ ಅನ್ನ ತೆಗೆದುಕೊಂಡು ಡ್ರೈವಿಂಗ್ ಸೀಟಲ್ಲಿ ಕೂತಿದ್ದಾರೆ. ನೋಡೋಣ ಇವತ್ತಿರೋದು ಹೇಗಿರುತ್ತೆ ಅಂತ. ಇದೇ ನಾವು ಉಳಿದಿರುವಂತಹ ರೂಮ್ನ ವ್ಯೂ. ನಾವು ಒಂದು ಕಿಂಗ್ ಸೈಜ್ ಬೆಡ್ಡು ಮತ್ತೊಂದು ಸಿಂಗಲ್ ಬೆಡ್ ಇರುವಂತಹ ರೂಮನ್ನು ಬುಕ್ ಮಾಡ್ಕೊಂಡಿದ್ವಿ. ಮೇಕ್ my ಟ್ರಿಪ್ಪಲ್ಲೆಲ್ಲ ಇದಕ್ಕೆ ಸೆವೆನ್ ತೌಸಂಡ್ ಎಲ್ಲ ಇತ್ತು. ನಾವು ಹಾಗೆ ಅವರಿಗೆ ಡೈರೆಕ್ಟ್ ಕಾಲ್ ಮಾಡಿ ಬುಕ್ ಮಾಡಿದ್ವಿ, ಫೈವ್ ತೌಸಂಡ್ಗೆ ಇತ್ತು. ಯಾಕೆಂದರೆ ಡೈರೆಕ್ಟ್ ಕಾಲ್ ಮಾಡಿ ಬುಕ್ ಮಾಡಿದಾಗ ಟ್ಯಾಕ್ಸನ್ನು ಆ್ಯಡ್ ಮಾಡ್ತಾ ಇರಲಿಲ್ಲ. ರೂಮ್ ಚೆನ್ನಾಗಿತ್ತು, ಕ್ಲೀನಾಗಿತ್ತು, ಬಾತ್ರೂಮ್ ಕೂಡ ಕ್ಲೀನಾಗಿತ್ತು. ಮೇಯ್ನಾಗಿ ಎಲ್ಲ ಕಡೆ ಬಾತ್ರೂಮ್ ಕ್ಲೀನ್ ಇರಲ್ಲ, ಇಲ್ಲಿ ಬಾತ್ರೂಮ್ ಕೂಡ ದೊಡ್ಡದಾಗಿ ಕ್ಲೀನಾಗಿತ್ತು. ಮತ್ತು ಹಾಟ್ ವಾಟರ್ ಎಲ್ಲ ಬರ್ತಾ ಇತ್ತು, ಕ್ಲೀನಾಗಿತ್ತು ನಮಗೆ. ಮತ್ತು ಬೈ ವಾಕ್ ಟೆಂಪಲ್ಲಿಗೆ ಎರಡರಿಂದ ಮೂರು ನಿಮಿಷದೊಳಗೆ ಹೋಗ್ಬೋದಾಗಿತ್ತು. ನೋಡಿ ಹೀಗಿದೆ ರೂಮ್. ನಾವು ರೂಮಿಗೆ ಬಂದು ಊಟವನ್ನೆಲ್ಲ ಮುಗಿಸಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತು ಸ್ನಾನ ಎಲ್ಲ ಮಾಡಿ ಟೆಂಪಲ್ಲಿಗೆ ಬಂದ್ವಿ. ಸಂಜೆ ಹೊತ್ತು ಸಂಜೆ ಹೊತ್ತು ತುಂಬಾ ಚೆನ್ನಾಗಿರುತ್ತೆ ದೇವಸ್ಥಾನದ ಹೊರಗಡೆ ಕೂತು ಏನೋ ಒಂದು ರೀತಿ ನೆಮ್ಮದಿ, ಅದನ್ನು ಶಬ್ದಗಳಲ್ಲಿ ಹೇಳೋದಕ್ಕೆ ಸಾಧ್ಯ ಇಲ್ಲ.
ಹ್ಮ್ ನೀನು ಸಮೃದ್ಧಿ ನೀನು
ಅಲ್ಲಿ ಕೂತ್ಕೊಂಡಿದ್ರೆ ಏನೋ ಒಂದು ರೀತಿ ತುಂಬ ಪಾಸಿಟಿವ್ ವೈಬ್ಸ್ ಅಷ್ಟು ಚೆನ್ನಾಗಿರುತ್ತೆ. ಯಾವಾಗ ಟೆಂಪಲ್ಲಿಗೆ ಹೋದರೂ ಅಷ್ಟೇ ಸಂಜೆ ಹೊತ್ತು ಮತ್ತು ಪ್ರಶಾಂತ ವಾತಾವರಣ ಅಂತ ಹೇಳ್ಬೋದು.
ಹಾ.
ನಾವು ಹೋದ ದಿನ ಸ್ವಲ್ಪ ಕ್ರೌಡ್ ಕಡಿಮೆ ಇತ್ತು. ಕಡಿಮೆ ಅಂದರೆ ತುಂಬ ಕಡಿಮೆ ಅಲ್ಲ, ಆದರೆ ನೆಕ್ಸ್ಟ್ ಡೇ ನಾವು ಕ್ರಿಸ್ಮಸ್ ದಿನ ನೋಡಿದಾಗ ಕ್ರೌಡ್ ನೋಡಿದರೆ ತುಂಬಾ ಜಾಸ್ತಿ ಇತ್ತು. ಅದಕ್ಕೆ ಕಂಪೇರ್ ಮಾಡಿದರೆ ನಾವು ಹಿಂದಿನ ದಿವಸ ಹೋಗಿದ್ದಕ್ಕೆ ಆರಾಮಾಗಿ ದರ್ಶನ ಕೂಡ ಆಯಿತು. ನಾವು ಹತ್ತು ಐದರಿಂದ ಹತ್ತು ನಿಮಿಷದೊಳಗೆ ನಮಗೆ ದರ್ಶನ ಆಗಿಬಿಟ್ಟಿದೆ. ಜಸ್ಟ್ ಹೀಗೆ ಹೋಗಿದ್ದಷ್ಟೇ ಒಳಗಡೆ ಹಾಗೆ ಸೀದಾ ಹೋಗಿ ದರ್ಶನ ಮಾಡ್ಕೊಂಡು ಬಂದ್ವಿ. ನೆಕ್ಸ್ಟ್ ಡೇ ನಮಗೆ ಸ್ಪೆಷಲ್ ದರ್ಶನ ಇದ್ದರೂ ಕೂಡ ಹೋಗೋದಕ್ಕೆ ತುಂಬಾ ರಶ್ ಇತ್ತು, ಹೋಗೋದಕ್ಕೆ ಆಗಿಲ್ಲ. ಇವತ್ತಿನ ದಿನ ಆಲ್ರೆಡಿ ಮುಗೀತಾ ಬಂತು. ಆಲ್ರೆಡಿ ಹತ್ತು ಗಂಟೆಗೆ ಬರ್ತಾ ಇದೆ. ಇಲ್ಲಿ ಸಮೃದ್ಧಿ ಕೂತಿದ್ದಾಳೆ.
ಈ ಕಡೆ ಸಮರ್ಥ ಬುಕ್ಕನ್ನು ಓದ್ತಾ ಇದ್ದಾನೆ. ಬಂದಿರುವಂಥದ್ದು ನಮ್ಮೆಗರು ಕೂಡ ಬುಕ್ಕನ್ನು ಹಿಡ್ಕೊಂಡಿದ್ದಾರೆ. ಇವತ್ತಿನ ದಿನ ಹೇಗಿತ್ತು ಅಂತ ನಮ್ಮ ಹೆಗಡ್ರ ಹತ್ರನೇ ಕೇಳೋಣ. ಹೆಂಗನ್ಸ್ತು ರೀ ರಾಯರ ಸನ್ನಿಧಾನಕ್ಕೆ ಬಂದು?
ಇವತ್ತು ಹನ್ನೆರಡುವರೆ ಬಂದ.
ಹಾಂ
ಬಂದು ರೂಮಲ್ಲೆಲ್ಲ ಉಳಿದು ಊಟ, ಒಂದು ಒಳ್ಳೆ ಊಟ ಸಿಕ್ತು, ಭರ್ಜರಿ ಮೊಸರನ್ನ ಊಟ.
ಹಾಂ ಹೌದು, ಮಂತ್ರಾಲಯಕ್ಕೆ ಬಂದರೆ ಮಂತ್ರಾಲಯ ಮಠದ ಹತ್ರ ಎಷ್ಟೊಂದು ಎರಡುನೂರು ಮೀಟ್ರ್ ಆಗ್ತೇನೆ ರೀ.
ಹಾಂ, ಇದು ಎರಡು ಮೀಟ್ರ್ ಆಗ್ತದೆ, ನೂರೈವತ್ತು ಮೀಟ್ರ್ ಆಗ್ತದೆ.
ಹ್ಞೂ ನೂರೈವತ್ತರಿಂದ ಎರಡು ಮೀಟ್ರ್ ಹೋಗಿ ಮಾಮೀಸ್ ಮೆಸ್ ಅಂತ ಇದೆ.
ಎರಡು ನಿಮಿಷ.
ಮಾಮೀಸ್ ಮೆಸ್ ಅಲ್ವಾ?
ಮಂತ್ರಾಲಯ ಮಾಮಿ ಮೆಸ್.
ಮಾಮಿ ಮಾಮಿ ಮೆಸ್.
ಮಾಮಿ ಮೆಸ್ ಅಂತ ತುಂಬ ಚೆನ್ನಾಗಿದೆ ಊಟ. ಅಂದರೆ ಚಿಕ್ಕ ಮಕ್ಕಳಿದ್ರೆ ಅವ್ರಿಗೆ ಕರ್ಡ್ ರೈಸ್ ಕೂಡ ಇರುತ್ತೆ, ತುಂಬ ಮೆತ್ತಗೆ ಇರುತ್ತೆ ಅನ್ನ ಎಲ್ಲ. ಅದು ನಮಗೆ ತುಂಬಾ ಹೆಲ್ಪ್ ಆಯಿತು ಸಮೃದ್ಧಿಗೆ. ಸೊ ಯಾರಾದರೂ ಮಂತ್ರಾಲಯಕ್ಕೆ ಬಂದಾಗ ಹೋಟೆಲನ್ನು ಇದು ಮಾಡ್ತಾಯಿದ್ರೆ, ನಾವು ರಾತ್ರಿ ಕೂಡ ಅಲ್ಲೇ ಊಟ ಮಾಡಿ ಬಂದ್ವಿ. ರಾತ್ರಿ ಸೌತ್ ಇಂಡಿಯನ್ ಮೀಲು, ದೋಸೆ, ಇಡ್ಲಿ,
ಹ್ಞೂ,
ಚಪಾತಿ ಚಪಾತಿ
ಚಪಾತಿ ಮತ್ತು ಉಪ್ಪಿಟ್ಟು ಇಷ್ಟಿರುತ್ತೆ.
ಉಪ್ಪಿಟ್ಟು.
ತುಂಬ ವೆರೈಟಿ ಇಲ್ಲ. ರಾ ಮಧ್ಯಾಹ್ನ ಕೇವಲ ಸೌತ್ ಇಂಡಿಯನ್ ಮೀಲ್ ಅಷ್ಟೇ ಇರೋದು, ಅಲ್ಲ ಅಷ್ಟೇ ಇಲ್ಲ, ಅದು ಬಿಟ್ಟರೆ ಕರ್ಡ್ ರೈಸ್ ಅಷ್ಟೇ ಇರೋದು. ಮತ್ತೇನು ಅನ್ಲಿಮಿಟೆಡ್ ಊಟ.
ಅನ್ಲಿಮಿಟೆಡ್ ಊಟ.
ನಾವು ಸಮರ್ಥನೆ ಕರ್ಡ್ ರೈಸ್ ತೊಗೊಂಡಿದ್ವಿ. ಸೌತ್ ಇಂಡಿಯನ್ ಮೀಲ್ ಕೂಡ ಚೆನ್ನಾಗಿತ್ತು. ಅಷ್ಟೇನು ತುಂಬ ಸ್ಪೈಸಿ ಆಗೇನಿರಲ್ಲ ಇಲ್ಲಿ, ಆಂಧ್ರ ಆದರೂ ಕೂಡ ತುಂಬ ಏನಿಲ್ಲ, ತುಂಬ ಚೆನ್ನಾಗಿತ್ತು ನಮ್ಗೆ ಊಟ. ನಮಗೆ ಅಂದರೆ ಯಾವುದೇ ಮಸಾಲೆ ಇದನ್ನು ಉಪಯೋಗಿಸದೆ
ಓಯ್ ಸಮೃದ್ಧಿ,
ಸಾಕು. ಇನ್ನು ನಾವು ಮತ್ತೆ ರಾಯರ ಸನ್ನಿಧಾನಕ್ಕೆ ಹೋಗಿ ಬಂದ್ವಿ ಸಂಜೆ. ಅಷ್ಟೇ, ನಾವು ಮತ್ತೇನು ಮಾಡಿಲ್ಲ ಇವತ್ತು. ನಾಳೆ ಬೆಳಗ್ಗೆ, ಹಾಂ ಇವತ್ತು ರಶ್ ಇದ್ದಿರಲಿಲ್ಲ, ಇವತ್ತು ರಾಶಿ ಜನ ಬಂದ, ಇವತ್ತು ರಾಶಿ ಜನ ಬರ್ ಹಾಂ ಇವತ್ತು ತುಂಬ ಜನ ಬರ್ತಾ ಇದ್ದಾರೆ.
ಇವತ್ತು ರಶ್ ಇಲ್ಲ. ಹಾಂ, ರಾತ್ರಿ ಬಂದ.
ನಾಳೆ ಇಪ್ಪತ್ತೈದು ಕ್ರಿಸ್ಮಸ್ ಆಗಿರೋದ್ರಿಂದ, ಪಬ್ಲಿಕ್ ಹಾಲಿಡೇ ಇರೋದ್ರಿಂದ ಹೆಚ್ಚಾಗಿ ನಾಳೆ ರಶ್ ಆಗ್ಬೋದು. ನಾಳೆ ಬೆಳಗ್ಗೆ ಏಳುವರೆಗೆ ಸೇವೆ ಇದೆ, ಅದಕ್ಕೆ ಹೋಗಬೇಕು. ನಾಳೆ ಬೆಳಗ್ಗೆ ನಾಳೆ ದಿನ ಹೇಗಿರುತ್ತೆ ಅಂತ ಅಪ್ಡೇಟ್ ಕೊಡ್ತೀನಿ. ಇವತ್ತಿಂದು ಒಂದು ಮಾರ್ನಿಂಗ್ ಬ್ರೇಕ್ಫಾಸ್ಟು ಫಸ್ಟ್ ಟೋಲ್ ಹತ್ರ ಯಾವುದು ಹೋಟೆಲ್ ಅಂತ ಹೇಳಿದ್ದೀನಿ. ಹಾಗೆ ಲಂಚ್ ಅಥವಾ ಡಿನ್ನರು ಅಥವಾ ಬ್ರೇಕ್ಫಾಸ್ಟಿಗೆ ಮಾಮಿ ಮೆಸ್ ನಾವು ಟ್ರೈ ಮಾಡಿದ್ದೀವಿ, ಇಷ್ಟ ಆಯಿತು ಕೂಡ. ಮಸಾಲ ಯಾವುದು ಜಾಸ್ತಿ ಇರಲ್ಲ, ಆರಾಮಾಗಿ ಊಟ ಮಾಡ್ಬೋದು. ನಾಳೆ ದಿನ ಹೇಗಿರುತ್ತೆ ಅಂತ ನೋಡೋಣ.
ಇಲ್ಲ, ಕರ್ನಾಟಕ
ಈಗ ನಮ್ಮ ಪಯಣ ಪಂಚಮುಖಿ ಆಂಜನೇಯ ದೇವಸ್ಥಾನದ ಕಡೆಗೆ.
ಅದಲ್ಲಿ.
ಇವತ್ತು ಬೆಳಿಗ್ಗೆ ಸೇವೆ ಇತ್ತು, ಅಷ್ಟನ್ನು ಮುಗಿಸಿ ಮತ್ತೆ ದರ್ಶನ ಮಾಡೋದಕ್ಕೆ ಆಗಿಲ್ಲ. ಇವತ್ತು ತುಂಬ ಅಂದರೆ ತುಂಬ ರಶ್ ಇದೆ. ಹ್ಮ್ ಹಾಗೆ ಎಷ್ಟು ಮುಗಿಸಿ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಈಗ ಹನ್ನೊಂದು ಗಂಟೆ ಆಲ್ರೆಡಿ ಆಗಿಬಿಟ್ಟಿದೆ. ಪಂಚಮುಖಿ ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಅಲ್ಲೇ ದರ್ಶನ ಮಾಡಿ ಮತ್ತೆ ಬೆಂಗಳೂರಿನತ್ತ ನಮ್ಮ ಪ್ರಯಾಣ ಸಾಗುತ್ತೆ. ಇವತ್ತು ಬೆಳಿಗ್ಗೆ ಮಾಮಿ ಮೆಸ್ಸಿಗೆ ಬ್ರೇಕ್ಫಾಸ್ಟಿಗೆ ಹೋದರೆ ಮಾಮಿ ಮೆಸ್ಸಲ್ಲಿ ಎಂತ ಇದ್ದು ರೀ?
ಮಮ್ಮಿ ಮೆಸ್ಸಲ್ಲೇ ಕೊಂಬು ಅಷ್ಟೇ, ಒಂದು ರೈಸ್ ಐಟಮ್ಮು, ಒಂದು ಪುಳಿಯೋಗರೆ, ಕಡೆಗೆ ಒಂದು ಇಡ್ಲಿ ವಡ, ಕಡೆಗೆ ಇದು ಖಾರ ಭಾತ್.
ಕೋಂಬು ಎಂತೆಂಥದ್ದು? ಕರಮ್ ಇಷ್ಟೇ, ಮತ್ತೆ ಯಾವುದೇ ಆಪ್ಷನ್ ಇಲ್ಲ.
ಅದ್ರ ಕೊಂಬು
Combo, no tea,
combo tea ಕಾಫಿನೂ ಇಲ್ಲ.
tea coffee ಇಲ್ಲ ಅಂತ.
ನಾವು ಉಡುಪಿಗೆ ಹೋದ್ವಿ, ಉಡುಪಿ
ಹಾಗಾಗಿ ಉಡುಪಿಗೆ ಹೋಗಿ ತಗೊಂಡ್ಬಂದ್ರು. ಓಕೆ ಓಕೆ ಇತ್ತು. ಸಮೃದ್ಧಿ ಏನಾದರೂ ತಿಂತಾಳೆ, ಒಂದು ಪುಟ್ಟ ಆಸೆ ಇಟ್ಕೊಂಡಾದ್ರೆ ಅವಳು ತಿಂದಿಲ್ಲ. ಅವಳು ಹೆಚ್ಚಾಗಿಂದ ಬೆಂಗಳೂರಿಗೆ ಹೋದ ನಂತರನೇ ಹೊಟ್ಟೆಗೆ ಸರಿಯಾಗಿ ತೆಗೆದುಕೊಳ್ಳೋದು. ನೋಡೋಣ ಹೇಗಿರುತ್ತೆ ಪಂಚಮುಖಿ ಆಂಜನೇಯ ದೇವಸ್ಥಾನ.
ಬಂಡಮೂ ನೋಡಿದೆ
ನಾವೀಗ ಪಂಚಮುಖಿ ಆಂಜನೇಯ ಟೆಂಪಲ್ಗೆ ಹೋಗಿ ಮಂತ್ರಾಲಯ ಹತ್ರ ಇದ್ದೀವಿ. ಫುಲ್ ಜಾಮು ಇವತ್ತು ಮಂತ್ರಾಲಯದಲ್ಲಿ ನೋಡಿ, ಎಲ್ಲ ಕಡೆ ಜಾಮ್ ಆಗಿಬಿಟ್ಟಿದೆ. ಫ್ಲೈ ಎಲ್ಲ ಕಡೆ ಎಲ್ಲ ರೋಡು ಬ್ಲಾಕ್ ಹಾಕ್ಕೊಂಡಿದ್ದೀವಿ. ಗೊತ್ತಿಲ್ಲ, ಎಲ್ಲ ಸಾಲ್ವ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ತುಂಬ ಅಂದರೆ ತುಂಬ ಜನ ಇದ್ದಾರೆ. ಪ್ರತಿ ಪಬ್ಲಿಕ್ ಹಾಲಿಡೇಯಲ್ಲೂ ಹೀಗಾಗತ್ತೋ ಅಥವಾ ಇವತ್ತು ಹೀಗಾಗಿದೆಯೋ ಗೊತ್ತಿಲ್ಲ. ಇವತ್ತು ದರ್ಶನಕ್ಕೆ ಕೂಡ ಅಷ್ಟೇ ತುಂಬ ರಶ್ ಇತ್ತು ಅಂತ ನಾನು ಆಲ್ರೆಡಿ ಹೇಳಿದ್ದೀನಿ. ಹಾಗೆ ಪಾರ್ಕಿಂಗು ಎಲ್ಲನೂ ಕೂಡ ತುಂಬ ಕಷ್ಟ ಆಗ್ತಾ ಇರ್ಬೋದು ಅನ್ನೋದು. ನಿನ್ನೆನೇ ನಾವು ಬಂದಿದ್ದಕ್ಕೆ ನಮಗೆ ಏನು ಪ್ರಾಬ್ಲಮ್ ಆಗಿಲ್ಲ. ನಾವು ಎಷ್ಟು ಹತ್ತು ನಿಮಿಷ ದರ್ಶನ ಮಾಡಿದ್ವಿ, ಐದರಿಂದ ಹತ್ತು ನಿಮಿಷದೊಳಗೆ ನಮಗೆ ದರ್ಶನ ಆಗಿದೆ ನಿನ್ನೆ. ನಾವೇನು ಯಾವುದೇ ಬೇರೆ ಇದನ್ನ ಟಿಕೆಟ್ ತೊಗೊಂಡು ಹೋಗಿಲ್ಲ, ಸೇವಾ ಇದು ಜಾಸ್ತಿ ದುಡ್ಡು ಕೊಟ್ಟಿರಲ್ಲ. ಇವತ್ತು ಸೇವೆ ಮಾಡಿಸಿದ್ದು. ಇವತ್ತು ಹೋಗೋದಕ್ಕೆ ಅವಕಾಶ ಇತ್ತು, ಅದ್ರ ಅದರಲ್ಲೂ ಕೂಡ ರಶ್ ಇತ್ತು, ಹಾಗಾಗಿ ಇವತ್ತು ಹೋಗೇ ಇಲ್ಲ. ನಿನ್ನೆ ನಾರ್ಮಲ್ ಸರ್ವ ದರ್ಶನ ಇದರಲ್ಲೇ ಹೋಗಿದ್ವಿ. ಐದರಿಂದ ಹತ್ತು ನಿಮಿಷದೊಳಗೆ ನಮಗೆ ದರ್ಶನ ಆಗಿದೆ. ಅದು ಮತ್ತೆ ನಿಂತು ನೋಡ್ಕೊಂಡು ಹೋಗಿ ಅಂತ ಅಷ್ಟು ಇದು ಮಾಡ್ತಾಯಿದ್ರು. ಅಷ್ಟು ಖುಷಿಯಾಗಿ ಅಷ್ಟು ಅಷ್ಟು ಚೆನ್ನಾಗಿ ದರ್ಶನ ಆಯಿತು, ನಿಜವಾಗಿ ಅಷ್ಟು ಖುಷಿ. ಇವತ್ತು ಮತ್ತೊಮ್ಮೆ ದರ್ಶನ ಮಾಡಬೇಕಂತ ಇತ್ತು, ಆದರೆ ಆಗಿಲ್ಲ. ಆದರೆ ಈ ರಶ್ಶು, ಈ ಇವರೆಲ್ಲ ಪಾಪ ಒಳಗಡೆ ಹೋಗೋದಕ್ಕೆ ಎಷ್ಟೊತ್ತು ಟೈಮ್ ಇದು ಮಾಡ್ತಾ ಇದ್ದಾರೆ, ಅದನ್ನು ನೋಡಿದ್ರೆ ನಾವು ಎಷ್ಟೋ ಪುಣ್ಯವಂತರು ಅನ್ಸ್ಬಿಡುತ್ತೆ. ಯಾವುದೇ ತೊಂದರೆ ಇಲ್ಲದೆ ಗುರುವಿನ ದರ್ಶನ ಆಗಿ ಗುರುವಾಯೂರ್ ದರ್ಶನ ಆಗಿದೆ. ಪಂಚಮುಖಿ ಟೆಂಪಲ್ಲಿಗೆ ಕೂಡ ಹೋಗಿ ಬಂದ್ವಿ. ಆದರೆ ಆಲ್ರೆಡಿ ಮಧ್ಯಾಹ್ನ ಆಗಿಬಿಟ್ಟಿದೆ ಇವತ್ತು. ಈಗ ರಿಟರ್ನ್ ಬೆಂಗಳೂರಿಗೆ ಹೊರಡ್ತಾ ಇದ್ದೀವಿ.
ಎಷ್ಟೊತ್ತಿಗೆ ರೀಚ್ ಆಗ್ತೀವಿ ನೋಡಬೇಕು. ಇದರ ಪ್ರಕಾರ ಎಂಟು ಇಪ್ಪತ್ನಾಲ್ಕು ಮ್ಯಾಪ್ ಪ್ರಕಾರ. ಮತ್ತು ಮಧ್ಯೆ ಎಲ್ಲಾದರೂ ಒಂದು ಸ್ವಲ್ಪ ಹೊಟ್ಟೆಗೆ ಹಾಕ್ಕೋಬೇಕು. ಬೆಳಗ್ಗೆ ತಿಂಡಿ ತಿಂದಿದ್ದು ಹತ್ತುವರೆ ಹನ್ನೊಂದು ಗಂಟೆ ಆಗಿದೆ. ಆದರೆ ಮಧ್ಯ ಮಕ್ಕಳಿರೋದ್ರಿಂದ ಸ್ವಲ್ಪ ಹೊಟ್ಟೆಗೆ ಊಟಕ್ಕಂತೂ ನಿಲ್ಸೋಕ್ಕಾಗಲ್ಲ, ಊಟಕ್ಕಂತೂ ಆಗಲ್ಲ. ನಮ್ಗೆ ವೆಜಿಟೇರಿಯನ್ ಹೋಟೆಲ್ಲೇ ಬೇಕು, ಇದು ಬೇಕಂದರೆ ನಮಗೀಗ ಅನಂತಪುರಕ್ಕೆ ಹೋಗೋವರೆಗೂ ಇಲ್ಲ, ಅನಂತಪುರನೇ ಸ್ಟಾಪು.